ಹೊಸ ಗಾಡಿ ಬೇರೆ ತಂದಿದ್ದೀವಿ, ತುಂಬ್ತೀವಿ.
ಏನೋ ತುಮಕೂರನೇ ಹೊಸ ಕಾರ್ ತಗೊಂಡ್ಬಂದಿದ್ದೀನಿ, ಕಿತ್ತಿ ಕೀರ್ತಿ ನನ್ನವಳೆ, ತುಂಬ್ತೀನಿ.
I'm coming home, I'm coming home. Tell the world I'm coming.
Hello guys, welcome back to Chiru vlogs.
Pick
ನಾವಿವತ್ತು ಆಡ್ತಾ ಇದ್ದೀವಿ three versus four ranked match. ಬರ್ಬಿಡ map ಅಂದ್ರೆ ನಾವು ಇಳಿಯೋದೇ ಪೀಕು.
ಇಡ್ಸು ಇಡ್ಸು.
ಪೀಕಲ್ಲಿ ಇಳಿದ ತಕ್ಷಣನೇ ಫುಲ್ಲು ಚಿತ್ತಾಲ್ ಪತಾಲ್ ಚಿತ್ತಾಲ್ ಪತಾಲ್. ಪೀಕ್ ಅಂದರೆ ಒಂದು ಗತ್ತು ಅನ್ಕೊಂಬಿಡ್ರಿ.
ಬಂದ.
ನಾನು ಹೋಗಿ ಇಳಿದ ತಕ್ಷಣ ನನ್ನ ಕೈಗೆ ಗನ್ ಸಿಕ್ಕಿದ್ರೆ ನಾವು ಅವ್ರು ನೋಡಿತೀವಿ, ಅದೊಂದು ಬಿಟ್ಟು ಅವ್ರ ಕೈಗೆ ಏನಾರ ಗನ್ ಸಿಕ್ಕಿದ್ರೆ ಅವ್ರು ನಮ್ ನೋಡಿತಾರೆ ಅಷ್ಟೇ. Matter close. Gun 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 gun.
ಒಟ್ನಲ್ಲಿ ಕೈಯಾಗ ಗನ್ ಸಿಕ್ಬೇಕಷ್ಟೇ.
S I T ಸಿಕ್ತು. ನಾನು ಮನೆ ಒಳಗೆ ಹೋಗಿ ಸೆಟ್ಲ್ ಆಗ್ಬಿಡ. First E P to H P convert. Enemy foot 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 four. ಇಲ್ಲೇ ಅವನೇ. ಎಲ್ಲಿದ್ನೋ? ಇಲ್ಲೇ ಇದ್ದ ಕಣೋ ಅವನು. ಅದೊಂದು ಶಾರ್ಟ್ ಗನ್ ಸಿಕ್ಕಿರ ಹೇಳ್ರಲ್ಲ, ಅದು ನಂದು. ಇಲ್ಲಿ ಇಲ್ಲಿ.
ಎಂ ಫೈವ್ ನೈನ್ ಜೀರೋನ?
ಆ ಓಪಿ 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 ಬಿತ್ತ ಅವನಿಗೆ. ಶಿಷ್ಯ
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ.
ಹಲೋ ಮಾತಾಡೋ ಅಪ್ಪನ್ಲೇ.
ಏನಪ್ಪ?
ಏನಪ್ಪ ಅಂದ್ರೆ ಯಾವನ ಅವನ್ಲೇ ಫೈಟ್ ಮಾಡ್ತಾರಂದ್ರೆ ಅಪ್ಪಿ.
ಬೈಲಿ ಅವನ ಬರ್ತಾನೆ.
ಇರೋ ಇರೋ ಬಂದೆ ಸಂದೇಶ್. ಹಾಕು. ಎಲ್ಲಲ್ಲ ಅವನು? ಶಿಷ್ಯ ಕೋಟಿ, ಶಿಷ್ಯ ಕೋಟಿ ಮ್ಯಾಕ್ ಹೋಗೋಣ.
ಎತ್ತೋದ್ ನಾನು.
ಅಲ್ಲಿ ಅಲ್ಲಿ ಬಾ, ರಿವೈವ್ ಪಾಯಿಂಟ್ ಹತ್ರ ಹೋಗ್ಬಿಡೋಣ ಡೈರೆಕ್ಟ್. ಶಿಷ್ಯ ಕೋಟಿ ಮ್ಯಾಲ ಅವನೇ.
ಹುಷಾರು.
ದಮ್ ಇದ್ರೆ ಕೆಳಗ್ ಬಾರೋ ಮಿಂಡ್ರು ಗುಡ್ತವನೇ ಅನ್ನೋದು.
ಆಗ್ತಾನೆ ಮ್ಯಾಲಿಂದ, ಹುಷಾರು.
ನೀನ್ ಇಲ್ವೋ ಹಾಕು. ಅಲ್ಲಿ ಓಡಾಕ್ತಾವ ನೋಡಲ್ಲಿ. ಆ, ಒಂದೇ ಬುಲೆಟ್ ಯಾರು ಕಿಲ್ತೋರ್.
ಇಬ್ರವ್ರೆ.
ನೆಟ್ವರ್ಕ್ ಹೋಯ್ತು
Double takedown.
ನನಗಿಬ್ರು ಸೇರ್ಕೊಂಡ್ ಹಾಕಿದ್ರು.
ಬಿಡು, ಬಂತು. ನೆಟ್ವರ್ಕ್ ಇರಲಿಲ್ಲ ಕಣಲ್ಲಿ.
ಇಬ್ರು ಇಬ್ರವ್ರೆ.
ನಾನು ಮಾತಾಡೋದು ಕೇಳಿಸ್ತಿತ್ತಾ ಲೈ?
ಹ್ಮ್ ಕಣ್ ಹಾ.
ನೆಟ್ವರ್ಕ್ ಇಲ್ಲ ಅಂದಿದ್ದು ಕೇಳಿಸ್ತಿತ್ತಾ?
ಹೇಳು. ಹ್ಮ್. ಇಬ್ರವ್ರಲ್ಲ, ಅಲ್ಗೆ ಹೋಗ್ಲಾ ಇಲ್ಲಿಗೆ ಬರ್ಲಾ?
ಹಾ ಕೇಳ್ತೋರ್ ಮತ್ತೊಮ್ಮೆ. ಅದು ನನ್ನ ಗನ್ನು, ನನ್ನ ಗನ್ ನಂಗೆ ಬೇಕು.
ಬತ್ತಾವನೆ ಅವ್ನ್ ಬತ್ತಾವನು.
ಎಲ್ಲಿ
ಶಿರು ಒಬ್ಬ ಬತ್ತಾವನೆ.
ಎಲ್ಲಿ ಬತ್ತಾವನೆ ಅಂದ್ರೆ ಎಲ್ಲಿ?
ಇಲ್ಲೇ.
ಬಂದ ಬಂದ. ಹಾಕ ಒನ್ ಎಚ್ ಪಿ ಹೊಡಿಯ ಹೊಡಿಯ, ಒನ್ ಎಚ್ ಪಿ ಬಾ Kushal. O P covering from O P Madara alias Kushal P.
ಇದ್ಯಾ ಎಂ ಫೋರ್ ಎ ಒನ್ ಬೀಳೋದೇ ಇಲ್ಲ ಅಂತೈತೆ.
ಎಮ್ ಫೋರ್ ಒನ್ ಸಿಕ್ಸ್ ತಗೋ, ಡಬಲ್ ಆಗುತ್ತೆ. ದಮ್ ಇದ್ರೆ ನಿಂಗೆ ದಮ್ ಇದ್ರೆ ಕಿಲ್ ಚಾ. ಬಂದ್ವಿ ಬಂದ್ವಿ, ಎಲ್ಲಿ ಓಡೋಕ್ ಬಿಡ, ಬರ್ತಾ ಇದೀವಿ ನಾವು, ಬರ್ತಾ ಇದೀವಿ, ಹಿಂದೆನೆ ಬರ್ತಾ ಇದೀವಿ. ನಿಂಗೆ ತಾಕತ್ತಿರೋ ನಮ್ಮ ನೋಡಿ ಹಾಕ.
Capturing the revival point.
ಅಯ್ಯೋ ದೇವರೇ, ನೀನು ಇದ್ದರೆ. ಅವನು ಓಡೋಗ್ತಾವನೆ. ಯಾಕೋ ಕಂದ ಓಡೋಗ್ತಾ ಇದೀಯಾ? ಆಗೋ ಹೊಡ್ದ ವಾಲಾಕಲೇ ಅಪ್ಪಿ. ಕೊಡು ಕೊಡು, ರಿವ್ಯೂ ಕೊಡು ಆರಾಮಾಗಿ.
Thanks.
ಬಂದ ಬರಲೇ ವಾಲಾಕಲ ಒಂದು ಯಾಕೆ ಬೇಕು ಆಮೇಲೆ. ಅವನಿಗೆ ರಿವ್ಯೂ ಕೊಡ, ನಾನು ಕ್ಲಿಯರ್ ಮಾಡ್ಕೊಂತೀನಿ.
ವಾಲ್ ಖಾಲಿ. ಇಲ್ಲ ಇಲ್ಲ, ನಾಲ್ಕು ನೋಡ್ಲಿಲ್ಲ.
ಹಲೋ ಹಲೋ ಗ್ಯಾಸ್, ನಮಸ್ತೆ ಅಕ್ಕ. ಅಕ್ಕ, ನಿಮ್ಮ ಗಂಡನ್ ಕೇಳಿದೆ ಅಂತ ಹೇಳ್ರಿ.
Quadra takedown.
ಹುಲ್ಲಾಕೊಂಬತ್ತೀಯಾ?
ಏಕೆ ಬಿಡಲೆ?
Need equipment.
ಅಗೋ ಊಟ
ಏ ಹೊಡ್ದ್ನ. ಜಿ ಏಟೀನಾಗೆ ಅವ್ನು ಹೊಡ್ದ.
ಮ್ಯಾಲವನೆ ಮ್ಯಾಲವನ್ ಮ್ಯಾಲವನ್ ಮ್ಯಾಲವನೆ. ನಾಲ್ಕವನು, ನಾಲ್ಕು ಪ್ಲಸ್ ಐದು ಆದವನು. ಇಷ್ಟು ಬೇರೆ ಯಾರು ಕೊಟ್ರು ಅವನು ಮಗಂಗೆ?
Need equipment.
ಅಂತಂತ ಫ್ರೆಂಡ್ಸ್ಗಳು ಮಡಿಕೊಂಡವನ ನನ್ನ ಹತ್ರನೂ ಅವ್ರೆ. ಹತ್ತರ ಹೋಗೋ ಕಿಲ್ಲರ ಬರಲಿ ಬೇಗ, ಭಯ ಆಗುತ್ತೆ ನನಗೆ. ಚಲೋ ಚಲೋ, ಗನ್ ಎತ್ಕ ಇದನ್ ಬರ್ಲಾ ಕುಶಾಲ್. ಗಾಡಿ ಎತ್ಕೊಂಬ, ಗಾಡಿ ಗಾಡಿ ಎತ್ಕೊಂಬ.
ತಡಿ ತಡಿ, ಇಲ್ಲ ಹತ್ತೀನಿ.
Penta takedown.
ಅಕ್ಕನ ಐದು ಕಿಲ್ಲು ಒಪ್ಪಿ.
ಒಂದೇ ಕಿಲ್ಲ ನನ್ ಜೊತೆ.
ಎನಿಮೀಸ್ ಎಲ್ಲವ್ರೆ ಅಂತ ಗೊತ್ತಾಗಲ್ವಾ? ಯಾಕೆ ಹಾಕೊಂಬರಲ್ಲ? ಅಲ್ಲೇ ಅಲ್ಲಿ ಎದುರುಗಡೆಗೆ.
ನಡಿ ಅಲ್ಲ ಅವ್ರೆ.
ಹೊತ್ತು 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 ಬಾ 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 ಬಾ, ಜಲ್ದಿ ಬಾ ಸಂದೇಶ್, ಗಾಡಿ ಹತ್ಕೊಂಬ. ಉದರ್ ಚಲೋ, ನಡಿ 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 ನಡಿ, ನುಗ್ಸು ನುಗ್ಸು ನುಗ್ಸು, ಬನಾನ ನುಗ್ಸು. ಒತ್ತು ನುಗ್ಲಿ ನುಗ್ಲಿ, ಬನಾನ ನುಗ್ಲಿ.
ನುಗ್ಲಿ ನುಗ್ಲಿ. ಓಪನ್ ಮಾಡೇ ಹಾಕ್ಬಿಟ್ರಲ್ವ ನಮ್ಮ ಮಕ್ಳು.
ಓಪ ಅವ ಇಲ್ಲಿ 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 ಮನೆ ಒಳಗೋರ್ ಬಾ.
ನುಗ್ಗು ಸಾಕಿದೆ. ಲ್ಯಾಂಡ್ ಮೈನ್ ಹೋಯ್ತು.
ಅಕ್ಕನ್ ಮತ್ತೆ ಕಿಲ್. ಬರೀ ಬರೀ ಗಾಡಿ ತಾಳ್ರಿ. ಹತ್ತು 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 ಹತ್ತು, ನುಗ್ಗು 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 ನುಗ್ಗು, ಬೇಗ ಹೇಳಿರಿ.
ಎತ್ತು ಎತ್ತು ಎತ್ತು.
ಯಾರೋ ಹೊಡಿತಾನೆ, ಸತ್ತ ಅವನು. ನೋಡ್ಕೊಂಡು ಹತ್ತು ಹತ್ತು, ಗಾಡಿ ಹತ್ತು, ನೋಡಿಸ್ತೀನಿ. ನುಗ್ಗು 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 ನುಗ್ಗು, ಜಲ್ದಿ ನುಗ್ಗು. ಲೆಫ್ಟಿ ಬಾ, ಲೆಫ್ಟಿ ಬಾ, ಲೆಫ್ಟಿ ಬಾ. ಅವ್ನು ಕ್ಲಿಯರ್ ಮಾಡ್ಕೊಂಬತ್ತಾನೆ, ಲೆಫ್ಟಿ ಬಾ. ನಡಿ ನಡಿ, ಯಾರು ಸಲ ನಡಿ.
ಅಯ್ಯೋ, ನಂಗೆ ಗಾಡಿ ಓಡ್ಸೋದೇ ಬರಲ್ಲ ಅಲ್ಲಿ.
ನಿಮ್ಮಂಥವ್ರಿಗೆಲ್ಲ ಗಾಡಿ ಕೊಟ್ರೆ ಹಂಗೆ ಕಂಡ್ರೆ ಆಗೋದ್ಲೇ. ಇಲ್ಲಿ ಇಲ್ಲಿ ಅಕ್ಕನ ಒಂದೇ ಬುಲೆಟ್ ಅವನಿಗೆ.
ಏ
ಯಾರ ಹತ್ರ ಮಡಿಕೊಂಡವನೆ ಅಂತ ಗೊತ್ತಿಲ್ಲ ಅವನಿಗೆ.
Rampage.
ನುಗ್ಗದೆ ಅಪ್ಪಿ, ಎಕ್ಸ್ಟ್ರಾ ಮಾತೇ ಇಲ್ಲ. ತಗ ತಗ, ಗಾಡಿ ಹತ್ಕ, ಗಾಡಿ ಹತ್ಕ, ಗಾಡಿ ಹತ್ಕ. ಇಲ್ಲಿ ನಾ ಅಕ್ಕನ್ ತಗೋ. ಏನು ಬಾಟ್ ಅನ್ಕೊಂಬಿಟ್ಟಿದ್ಯಾ ಅಣ್ಣ? ನನ್ನ
ಸಾವಿರ ಜನ ಸಾವಿರ ಮಾತಾಡ್ಲಿ, ಸಾವಿರ ಜನ ಸಾವಿರ ಮಾತಾಡ್ಲಿ, ಅಣ್ಣ ಏನಂತ ಅಣ್ಣನ ಪ್ರೀತಿಸೋರ್ಗೆ ಗೊತ್ತು.
ಕೈಲ ಆಯ್ತಾ ಇಲ್ಲ, ಬಿಟ್ಬಿಡೋಣ ಅನ್ಬೇಕು ನಾನು ಮಗನೇ. ಲೆಫ್ಟಲ್ಲಿ ಅವ್ರು ಗಾಡಿ ಹತ್ಕೊಂಬ, ಗಾಡಿ ಹತ್ಕೊಂಬ.
ಯಾಕಲ್ಲ ಅವನು ಹಂಗ ಹಾಕ್ಸ್ಕೊಂಡ?
ಗೊತ್ತಿಲ್ಲಪ್ಪ ಎಲ್ಲವ್ರೆ ನೋಡ್ ಫಸ್ಟು. ಅಲ್ಲೇ ಅವನೇ, ಅಲ್ಲೇ ಅವನೇ, ಅಲ್ಲೇ ಅವನೇ, ಅಲ್ಲೇ ಅವನೇ.
ನುಗ್ಲ ನಾನು.
ನುಗ್ಗು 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 ನೀನು. ಅಲ್ಲೇ ಓಡೋಗ್ತಾವ ನೋಡು. Damage one H P, one H P. ಬೆಂಕಿ ಮಚ್ಚ. ಗಾಡಿ ಹತ್ತು ಲೆಫ್ಟ್ಗೆ
ಇವನ್ಗೆ ಅಮೌಂಟ್ ಹಾಕೊಂಡ್ ತಡಿಯಲ್ಲ ನಮ್ಮನ್ಗೆ ಹೊಡ್ದ.
ಬಾ, ಅವ್ನು ರಿವ್ಯೂ ಕೊಟ್ಟು ಬರೋಣ ಫಸ್ಟ್ ಹೋಗಿ. ಬೇಗತ್ತು ಬೇಗತ್ತು ಬೇಗತ್ತು.
ನಡಿ ನಡಿ ನಡಿ.
ಇರ್ಲಿ ಇರ್ಲಿ, ಬತ್ತೀವಿ ಗುರು, ಇರ್ಲಿ ಇರ್ಲಿ, ಬತ್ತೀವಿ ಬತ್ತೀವಿ, ಐದು ನಿಮಿಷ ಬತ್ತೀವಿ ಬತ್ತೀವಿ ಬತ್ತೀವಿ, ಎಲ್ಲೂ ಹೋಗಲ್ಲ, ಬತ್ತೀವಿ.
ಏ ಹೊಡ್ದ ಅವ್ನ ಟೀಮೇಟ್. ಬತ್ತೇವಿ ತಡಿ ಒಂದ್ಸರಿ ಬತ್ತೇವಿ. ತಾಳ್ಮೆ ಇರ್ಲಿ, ತಾಳ್ಮೆ ಇರ್ಲಿ, ತಾಳ್ಮೆ ಇರ್ಲಿ,
ಕೊಡು ಕೊಡು ಅವ್ನಿಗೆ ಹಂಗೆ ಹೇಳ್ದು ಕೊಡು. ಕೊಟ್ಬಿಟ್ಟು ಹತ್ತು ಹಂಗೆ. ಸಂದೇಶ್ ಅಲ್ಲಿಗೆ ಬಂದ್ಬಿಡು, ನಾವೇ ಬರ್ತೀವಿ ಇರು ಬ್ರೋ, ನೀನೇನು ಟೆನ್ಷನ್ ತಗೊಂಬೇಡ,
ತಾಳ್ಮೆ ಇರ್ಲಿ, ತಾಳ್ಮೆ ಇರ್ಲಿ, ಬರ್ತೀವಿ.
ನೀನೇನು ಟೆನ್ಷನ್ ತಗೊಂಬೇಡ, ನಾನೇ ಬರ್ತೀನಿ.
ಅವ್ನ ಫ್ರೆಂಡ್ ತೇರ್ತಾ ಇರ್ತಾನೆ, ಹೋಗನ್ ನಾಗೋ. ಆಗೋ ಆಗೋ ತೇರ್ತಾವ್ ನೋಡ ಅಲ್ಲೇ.
ಹ್ಮ್. ಬಂದೆ ಬಂದ್ವಿ ಬಂದ್ವಿ ನಾವು ಬಂದ್ವಿ, ನೀನು ಯಾಕೆ ಟೆನ್ಷನ್ ತಗೊಂತಿದ್ಯಾ?
ಓಪಿ ಹೆಡ್ ಶಾಟ್ ಬಿತ್ತು.
ಬಾ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ. ಓಪಿ ಬ್ರೋ,
ಈಚೆಗ್ ಬಾ, ಈಚೆಗ್ ಬಾ, ಎಲ್ ಮಾಡಾಕ್ತೀನಿ.
ಬೇಡ ಬಿಡು, ಇಲ್ಲ ಆಗೋದೆ. ಹೊಡ್ದವನ್ನ ನಿನ್ನಮ್ಮನ್
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಮ್ಮ ಹತ್ರ ಹಿಡ್ಕೊಂಡ್ರೆ ಇಷ್ಟೇ ನಿಂದು. ಟೀಮ್ ವೈಪೋಟ ಇನ್ನೊಬ್ಬ ಇದ್ನು
ಇನ್ನೊಬ್ಬ ಎಲ್ಲೋ ಹೋಗೋನೆ. ಇಲ್ಲೊಬ್ಬ ಇದ್ದ, ಅವನ್ ನಾಕ್ ಮಾಡ್ದೆ.
ಅಲ್ಲಿ ಕೆಳಗಡೆ. ಹೊಸ ಗಾಡಿ ಎತ್ಕೊಂಬತ್ತೀನಿರು,
ಕ್ಲಿಯರ್ ಆದ.
ಹೊಸ ಗಾಡಿ ತಗೊಂಬತ್ತೀನಿರು.
ಗಾಡಿ ಎತ್ಕೊಳ್ತಾರೆ. ಇಲ್ಲಿ ಮಾಸ್ಟರ್ ಟ್ರಕ್ ಐತ್ ನೋಡು.
ಬೇಡ, ಅದು ನುಗ್ಗಲ್ಲ ನಮಗೆ, ಬನಾನ ನುಗ್ಗಲ್ಲ
ಇಲ್ಲಿ ಯಾರು ಸೋಲೋ ಡೇರ್ ಹಾಕೋಣ, ನನ್ಗೆ ಎಷ್ಟು ಧೈರ್ಯ ಬರಲ್ಲ, ಹೋಗೋಣ.
ಹಂಗಂತೀಯ? ಹೊಸ ಗಾಡಿ ಬೇರೆ ತಂದಿದ್ದೀವಿ, ತುಂಬ್ತೀವಿ.
ಏನೋ ತುಮಕೂರನೇ ಹೊಸ ಕಾರ್ ತಗೊಂಬಂದಿದ್ದೀನಿ. ಕಿಪ್ಪಿ ಕೀರ್ತಿ ನನ್ನವಳೆ, ತುಂಬ್ತೀನಿ ಗೊತ್ತಲ್ಲ, ತುಂಬ್ಕೋಗಿ ಎಸಿರ್ತೀನಿ ಒಳಗೆ, ಮರ್ತ್ಕೋಬೇಕಷ್ಟೇ ನೀನು.
ಇಬ್ಬಿಬ್ರು ಸೋಲೋ ಡೇರ್ ಅಲ್ಲ ಚಿನ್ನು.
ಬಾರೋ ಬಾರೋ, ನನ್ನ ಜೊತೆ ಬರ್ರೋ. ನೋಡು ಆಲೆ ಎಲ್ಲೆಲ್ಲ ಹೋಗಿದ್ದೀರಾ.
ತುಂಬನ್ ಬಾ ಇವ್ರನ್ನ ಕಾಡೊಳಗ್ ಕರ್ಕೊಂಡು.
ಅಲ್ಲಿ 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 ವಾಲ್ ಹಾಕೊಂಡು ನೋಡಲ್ಲಿ, ಹೊಸ ಮನೆ ಇಲ್ಲೇ ಅವ್ನು. ಬಾ ಇಳಿ. ಅವನು ಕಾರ್ ಹತ್ಕೊಂಬಿಟ್ಟ.
ಅವನು ಅಲ್ಟ ಗಾಡಿ ಹತ್ಕೊಂಡು ಇಲ್ಲಿ ಮೇಲೆ. One H P O P clear ಮಾಡು.
ಓಪಿ ಕಿಲ್ಚೋರ್ ಬ್ರೋ.
ಇಲ್ಲ ಇಲ್ಲ, ನಡೀತೈತೆ ನಡೀತೈತೆ ನಡೀತೈತೆ.
ತುಮಾರ
ಓ, ಇದ್ಯಾವ್ದು ಮಾಸ್ಟರ್ ಕೈಗೆ ಹತ್ಕೊಂಡೆ ನಾನು ಹೋಗಿ. ಬಾ ಸಂದೇಶ್, ಜೊತೆಲಾಡಪ್ಪ.
ರೇ ಸಿಕ್ಕನಲ್ಲ.
ಇನ್ನೂ ಹದಿಮೂರು ಜನ ಅವರೇ. ಕಟೀಲು ಎಷ್ಟು ಹೋದಕ್ಕೆ ಹೋಗೋಣ. ಸೊ ನುಗ್ಸು ನುಗ್ಸು, ಅವನ ಹತ್ರ ನುಗ್ಸು ಗಾಡಿನ.
ಹಂಗಂತೀಯ?
ಇಬ್ರು ಮೂವರು ಅವ್ರೆ ಕುಶಾಲ್.
ಅಯ್ಯೋ, ಇಬ್ಬರು ಮೂವರವ್ರೆ ನುಗ್ಗದ. ಹ್ಮ್ ನುಗ್ಗು ಬಿಡೋಣ ಹಂಗೆ.
ಬಾ ಇಲ್ಲಿ ಕವರ್ಗೆ. ನಮ್ಮ
Takedown spree.
ಅವನಿಗೆ ರಿವ್ಯೂ ಕೊಡ್ಬೇಕಿತ್ತು.
ನೆಟ್ವರ್ಕ್ ಗಾನ್ ಬೋ.
ಇನ್ನೊಬ್ಬ ನೋಡ್ದ.
ನೆಟ್ವರ್ಕ್ ಗಾನ್ ಇಲ್ಲ.
ಬೈಲ್ ಹತ್ತು ಗಾಡಿಗೆ. ಇಲ್ಲೇ ಅವನೇ. ಅವರಲ್ಲಾಡು, ಮನೆಯೊಳಗೆ ಬಾ. ಅವನಿಗೆ ರಿವ್ಯೂ ಕೊಟ್ಟು ಬರ್ಬೇಕಾಯ್ತು ಇಲ್ಲಿ. ಆ ಗಾಡಿ ಬೇರೆ ಆಚೆಗೆ ಬರ್ತಿಲ್ಲ. ಇಲ್ಲ, ಅವ್ನು ಬೈಲಿ ಕ್ಲಿಯರ್ ಮಾಡಿ ಬೈಲ್ ಬೈಕ್ ಬಾ. ನುಗ್ಗು. ಲೆಫ್ಟಲ್ಲಿ ಅವನು, ಅಲ್ಲಿ ಅಲ್ಲಿ ಅಲ್ಲಿ. ನೀನು ಆಚೆಗೆ ಬಾ, ನಾನು ನೋಡ್ಕೊಂತೀನಿ. One H P, one H P ಮರ್ದಿಂದ ಅವ್ನು ಬಾ. ಬಿಡು ನಾಲ್ಕಲ್ಲ. ನಮ್ಮ ಹತ್ರ ಇಕ್ಕಂತಾನಲ್ಲ ನನ್ನ ಮಗ.
Takedown spree.
ಆದರೂ ನಮಗೆ ಆಂಟೆಡ್ ಹಾಕ್ಯವನಲ್ಲ ಅವನು ಯಾರೋ ಭೂಪ. ಅವ್ರು ನಾಲ್ಕು ಜನ ಇದ್ರೆ
Team Wipeout.
ಅಷ್ಟೇ.
ಕುಶಾಲ್ ಬಾ.
Takedown spree!
ಬಿಟ್ಟಿತಲ್ಲೋ ಕಂದ ವಿಧಿಯಲೋ ನಿನ್ನ.